ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ವೀಡಿಯೋನಲ್ಲಿ ಬಂದುಬಿಟ್ಟು ತುಂಬ ದಿನಗಳ ನಂತರ ನಾನು ವೀಡಿಯೋನ ಹಾಕ್ತಾಯಿದ್ದೀನಿ. ಅದು ಒಂದು ಒಳ್ಳೆಯ ಒಂದು ಮಾಹಿತಿಯನ್ನು ಇಟ್ಕೊಂಡ್ಬಿಟ್ಟೆ ನಾನಿಲ್ಲಿ ನಿಮಗೆ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಸ್ಕಿಪ್ ಮಾಡದೆ ನೋಡ್ತಾ ಹೋಗಿ. ಅದು ಏನಪ್ಪ ಅಂತಂದರೆ, ಮಕ್ಕಳಿಗೆ ಯಾವಾಗ ನಾವು ಕಲಿಕೆಯನ್ನು ಪ್ರಾರಂಭ ಮಾಡಬೇಕು ಅನ್ನೋದನ್ನು ನಾನಿಲ್ಲಿ ನಿಮಗೆ ಹೇಳ್ತಾ ಇದ್ದೀನಿ. ಮೊದಲನೇದಾಗಿ ಮಕ್ಕಳು ಬಂದುಬಿಟ್ಟು ನಾವು ಯಾವಾಗ ಮಗು ಒಂದು ಹೊಟ್ಟೆನಲ್ಲಿ ಇದೆ ಅಂತ ಅಂದಾಗೆ, ತಾಯಿ ಗರ್ಭದಲ್ಲಿ ಬೆಳೀತಾ ಇದೆ ಅಂದರೆ ಅಲ್ಲಿಂದಾನೇ ಆ ಮಗುವಿಗೆ ಒಂದೊಂದಾಗಿಯೇ ಕಲಿಕೆ ಸ್ಟಾರ್ಟ್ ಆಗಿ ಇರುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಮಗುವಿನ ಹೊಟ್ಟೆಯಿಂದನೇ ನಾವು ಕಲಿಕೆಯನ್ನು ಆರಂಭ ಮಾಡಬೇಕು ಅಂತೇಳಿ ತಾಯಿದಿರು ತುಂಬಾ ಒಂದು ಒಳ್ಳೆ ವಿಚಾರಗಳನ್ನು ಇಟ್ಕೊಂಡು ಮಾಡಿ ಅಂತ ಹೇಳ್ತಾ ಇರ್ತಾರೆ. ಹಿಂದಿನ ಕಾಲದಲ್ಲಿ ಕೂಡ ಹಿರಿಯರು ಹೇಳ್ತಾ ಇದ್ದರು, ಈ ಟೈಮಲ್ಲಿ ನೀನು ಕತೆ ಪುರಾಣಗಳನ್ನು ಕೇಳೋದಾಗಿರ್ಬೋದು, ಓದೋದಾಗಿರ್ಬೋದು, ಒಳ್ಳೆ ಒಳ್ಳೆ ಕೆಲಸಗಳನ್ನು ಮಾಡೋದಾಗಿರ್ಬೋದು, ಅದೆಲ್ಲ ಮಾಡೋದ್ರಿಂದ ಅದು ನಿನ್ನ ಮಗುವಿಗೆ ಆ ಫಲ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಸೊ ಅದು ಎಷ್ಟು ನಿಜ ಅಂತಂದರೆ ಎಲ್ಲ ತಾಯಿದಿರಿಗೂ ಕೂಡ ಅದು ಗೊತ್ತಿರಲೇಬೇಕು. ಅದಕ್ಕಾಗಿ ಇನ್ನು ನೀವು ಇವಾಗ ಪ್ರೆಗ್ನೆಂಟ್ ಇದ್ದೀರಿ ಅಂದರೆ ಆ ಟೈಮಿಂದನೇ ನೀವು ಕಲಿಕೆಯನ್ನು ಸ್ಟಾರ್ಟ್ ಮಾಡ್ಕೊಳ್ಳಿ, ತಪ್ಪೇನೂ ಇಲ್ಲ. ನಿಮಗೆ ಸಾಧ್ಯವಾದಷ್ಟು ಪುಸ್ತಕಗಳನ್ನು ಓದೋದನ್ನು ಮಾಡಿ. ಅದ್ರ ಜೊತೆಗೆ ಕೆಲವೊಂದಿಷ್ಟು ಮಕ್ಕಳಿಗೆ ತುಂಬ ಬೇಕಾಗುವಂಥದ್ದಾಗಿರ್ಬೋದು, ಮಗು ಮುಂದಿನ ಒಂದು ಭವಿಷ್ಯವನ್ನು ಮುಂದಿಟ್ಕೊಂಡು ನೀವು ಅದಕ್ಕೆ ಕಲಿಸ್ಬೇಕಾದಂಥ ಎಲ್ಲ ವಿಷಯಗಳನ್ನು ಕೂಡ ಆದಷ್ಟು ಆದಷ್ಟು ಈಗಿಂದನೇ ನೀವು ತಿಳ್ಕೊಳ್ಳೋದ್ರಿಂದ ಅದನ್ನು ಕೂಡ ತುಂಬ ಒಳ್ಳೆಯದು. ಈ ರೀತಿ ಫ್ಲ್ಯಾಶ್ ಕಾರ್ಡ್ಗಳನ್ನು ಯಾಕೆ ತೋರಿಸ್ತಾ ಇದ್ದೀನಿ ಅಂತ ಮುಂದೆ ಹೇಳ್ತಾ ಹೋಗ್ತೀನಿ. ಈ ಫ್ಲ್ಯಾಶ್ ಕಾರ್ಡ್ ಬಗ್ಗೆ ಕೂಡ ನಿಮಗೆ ಇದು ಕೂಡ ಎಷ್ಟು ಇಂಪಾರ್ಟೆಂಟ್ ಅಂತ ನಿಮಗೆ ಗೊತ್ತಾಗುತ್ತಾ ಹೋಗುತ್ತೆ ನೋಡಿ. ಮುಂದೆ ಸ್ಕಿಪ್ ಮಾಡದೆ ನೋಡ್ತಾ ಹೋಗಿ. ಏನಪ್ಪ ಅಂತಂದರೆ, ಮಕ್ಕಳಿಗೆ ಆಯಿತು, ನಾವು ಹೊಟ್ಟೆನಲ್ಲಿ ಇರುವಾಗನೇ ಮಕ್ಕಳಿಗೆ ನಾವು ಕಲಿಕೆಯನ್ನು ಸ್ಟಾರ್ಟ್ ಮಾಡ್ತೀವಿ ಅಂತ ಅಂದ್ಕೊಂಡ್ಮೇಲೆ ಒಳ್ಳೆಯದನ್ನು ಆದಷ್ಟು ಆದಷ್ಟು ಕಲಿಸ್ತಾ ಹೋಗೋಣ. ಅದ್ರ ಆಗಿದ ನಂತರ ಮಗು ಹುಟ್ಟಿದ ನಂತರ ಕೂಡ ನಮ್ಮನ್ನು ಹೇಗೆ ಅದು ಅಬ್ಸರ್ವ್ ಮಾಡುತ್ತೆ, ಹೇಗೆ ನೋಡುತ್ತೆ, ಅಲ್ಲಿಂದನೂ ಕೂಡ ಕಲಿಕೆ ಸ್ಟಾರ್ಟ್ ಆಗುತ್ತೆ ಅಲ್ವಾ. ಮಗುವಿಗೂ ಕೂಡ ಇವರು ನನ್ನ ತಾಯಿ, ಇವರು ನನ್ನ ತಂದೆ ಅನ್ನೋದನ್ನು ನಾವು ಪ್ರತಿಯೊಂದು ಸಲ ತಿದ್ದಿ ತಿದ್ದಿ ಹೇಳ್ತಾ ಇರೋದಿಲ್ಲ, ಅದಕ್ಕೆ ಗೊತ್ತಾಗ್ತಾ ಹೋಗುತ್ತೆ. ದಿನ ದಿನ ನೋಡಿ ನೋಡಿ ಕಲಿತಾ ಹೋಗುತ್ತೆ. ಇವರೇ ಅಮ್ಮ ಅನ್ನೋದನ್ನು ಹೇಗೆ ತಿಳ್ಕೊಳ್ಳುತ್ತೋ ಹಾಗೆ ಸ್ವಲ್ಪ ದಿನ ನಾವು ಇವರು ಅಮ್ಮ, ಇವರು ತಾತ, ಇವರು ಅಜ್ಜಿ, ಇವರು ಅಪ್ಪ ಅಂತ ಒಬ್ಬರದ್ದೇ ಹೇಳಿದಾಗ ಅವರು ದಿನಂಪ್ರತಿ ಆ ಮಗುವಿನ ಒಂದು ಸುತ್ತಮುತ್ತ ಓಡಾಡ್ತಾ ಇರುವಾಗ ಆ ಸುಳಿವಿನ ಮುಖಾಂತರ ಅದು ಗುರ್ತಿಡಿಯುತ್ತೆ. ಓ, ನನ್ನ ಹತ್ರ ನನ್ನ ಅಪ್ಪ ಬಂದರು, ನನ್ನ ಅಮ್ಮ ಬಂದರು ಅನ್ನೋದನ್ನು ಮಗು ಅಷ್ಟು ಕಲಿಯುತ್ತೆ ಅಂತಂದಮೇಲೆ ನಾವು ಏನನ್ನು ಹೇಳಿದರೂ ಕೂಡ ಆ ಮಗು ಅದನ್ನು ಕ್ಯಾಪ್ಚರ್ ಮಾಡಿಕೊಂಡೇ ಮಾಡ್ಕೊಳ್ಳುತ್ತೆ. ಖಂಡಿತವಾಗಿ ಆ ಎಬಿಲಿಟಿ ಮಕ್ಕಳಲ್ಲಿ ಇದ್ದೇ ಇರುತ್ತೆ. ಸೊ ಆವಾಗಿಂದನೂ ಕೂಡ ನಾವು ಕಲಿಕೆಯನ್ನು ಸ್ಟಾರ್ಟ್ ಮಾಡ್ಬೋದು. ಆ ಟೈಮಲ್ಲಿ ಯಾವ ರೀತಿಯಾಗಿ ನಾವು ಕಲಿಕೆಯನ್ನು ಸ್ಟಾರ್ಟ್ ಮಾಡ್ಬೋದು ಅನ್ನೋದನ್ನು ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಯಾಕೆ ಅಂತಂದರೆ ನಾನು ಕೂಡ ನನ್ನ ಮಕ್ಕಳು ಹುಟ್ಟಿದಾಗ ಆ ಮಕ್ಕಳಿಗೆ ಯಾವ ರೀತಿಯಾಗಿ ಕಲಿಕೆಯನ್ನು ಸ್ಟಾರ್ಟ್ ಮಾಡಬೇಕು ಅನ್ನೋದು ನನಗೆ ತುಂಬಾ ದೊಡ್ಡ ಒಂದು ಪ್ರಶ್ನೆ ಆಗಿ ಕಾಡಿತ್ತು. ಇವಾಗ ಅದಕ್ಕೆ ನನಗೆ ಸೊಲ್ಯೂಷನ್ ಸಿಕ್ಕಿದೆ. ಬಟ್ ನನ್ನ ಮಕ್ಕಳು ಈಗಾಗಲೇ ದೊಡ್ಡವರಾಗ್ಬಿಟ್ಟಿದ್ದಾರೆ. ಈಗ ಬೇರೆ ಮಕ್ಕಳಿಗೂ ಕೂಡ ಯೂಸ್ ಆಗಲಿ, ಬೇರೆ ತಾಯಿದರಿಗೂ ಕೂಡ ಕಷ್ಟ ಆಗದೇ ಇರಲಿ ಅಂತ ನಾನು ಇದನ್ನು ನಿಮಗೆ ಮಾಡ್ತಾ ಇರೋದು. ಸೊ ಆ ಥರ ಯಾರು ಕಲಿಕೆಯನ್ನು ಯಾವಾಗ ನಮ್ಮ ಮಕ್ಕಳಿಗೆ ಶುರು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರೋ ಅವ್ರಿಗಾಗಿ ಈ ವಿಡಿಯೋ ಕಂಪ್ಲೀಟಾಗಿ ನೋಡ್ತಾ ಹೋಗಿ. ಈಗ ಈ ಫ್ಲ್ಯಾಶ್ ಕಾರ್ಡ್ ಏನಿದೆ ಅಲ್ಲ, ಈ ಫ್ಲ್ಯಾಶ್ ಕಾರ್ಡ್ಗಳು ನಿಮಗೆ ಆನ್ಲೈನಲ್ಲಿ ಸರ್ಚ್ ಸಿಗುತ್ತೆ. ಹಾಗೆ ಜೊತೆಗೆ ನಿಮಗೆ ಯಾವುದಾದ್ರೂ ಬುಕ್ ಸ್ಟಾಲ್ಗಳಲ್ಲೂ ಸಿಗುತ್ತೆ. ನೋಡಿ, ಸಿಕ್ಕರೆ ತೊಗೊಂಡ್ಬಿಟ್ಟು ಈ ರೀತಿಯಾದಂಥ ಮಗು ಇನ್ನೂ ಮಲಗೇ ಇದೆ, ಮಲಗಿದ ಜಾಗದಲ್ಲೇ ಇನ್ನೂ 2 ತಿಂಗಳಿದೆ, 3 ತಿಂಗಳಿದೆ ಅಂದಾಗೇ ಮಗುವಿಗೆ ಒಂದೊಂದಾಗಿಯೇ ಒಂದೊಂದಾಗಿಯೇ ಪರಿಚಯ ಮಾಡಿಸ್ಕೊಡಿ. ಸಾಧ್ಯವಾದಷ್ಟು ಸಾಧ್ಯವಾದಷ್ಟು ಈ ಫ್ಲ್ಯಾಶ್ ಕಾರ್ಡ್ಗಳನ್ನು ತೋರಿಸಿ ತೋರಿಸಿನಾದರೂ ನೀವು ಪರಿಚಯ ಮಾಡಿಸ್ಕೊಡಿ. ಈಗಿನ ಜನ್ರೇಷನಲ್ಲಿ ಏನಾಗಿದೆ ಅಂದರೆ, ಮೊಬೈಲ್ ಕೈಯಲ್ಲಿರೋದ್ರಿಂದ ಮಕ್ಕಳಿಗೆ ಕಲಿಕೆಯನ್ನು ಮೊಬೈಲ್ ಮುಖಾಂತರ ಮಾಡಿಸ್ತಾ ಇದ್ದಾರೆ. ಅದ್ರ ಬದಲಾಗಿ ಈ ರೀತಿ ಫ್ಲ್ಯಾಶ್ ಕಾರ್ಡ್ಗಳನ್ನು ಇಟ್ಕೊಂಡ್ಬಿಟ್ಟು ಮಗು ಮಲಗಿದ್ದಲ್ಲಿನೇ ತೋರಿಸಿ, ಈ ರೀತಿ ತೋರಿಸ್ಬಿಟ್ಟು ಇದು ಎ ಅನ್ನೋದು ಅಕ್ಷರಗಳ ಜ್ಞಾನಗಳನ್ನು ನೀಡೋದಾಗಿರ್ಬೋದು, ಅಥವಾ ಎಲಿಫೆಂಟ್ ನೇಮ್, ಸಾರಿ, ಎಲ್ಲ ಆ್ಯನಿಮಲ್ಸ್ ನೇಮ್ಗಳಾಗಿರ್ಬೋದು, ಅಪ್ ಟು ABCDಯಿಂದ ಝೆಡ್ವರೆಗೂ ಕೂಡ ಇರುತ್ತೆ. ಜೊತೆಗೆ ಅಕ್ಷರಗಳ ಜ್ಞಾನ ಕೊಟ್ಟಾಗುತ್ತೆ, ಜೊತೆಗೆ ಆ ಪಿಕ್ಚರ್ಸ್ ಕೂಡ ಅಲ್ಲೇ ಇರುತ್ತೆ. ನಿಮಗೆ ಎಲ್ಲದೂ ಕೂಡ ಈ ಫ್ಲ್ಯಾಶ್ ಕಾರ್ಡ್ಗಳಲ್ಲಿ colours name, fruits name, vegetables name ಎಲ್ಲದೂ ಇರೋದ್ರಿಂದ ಆ ಮಗುಗೆ ಒಂದೊಂದಾಗಿಯೇ ಈಗ ಒಂದು ಒರಿಜಿನಲ್ ಆ್ಯಪಲ್ ಇಟ್ಕೊಂಡು, ಒಂದು ಫ್ಲ್ಯಾಶ್ ಕಾರ್ಡ್ ಇಟ್ಕೊಂಡು ಇದು ಆ್ಯಪಲ್ ಅನ್ನೋದನ್ನು ತೋರಿಸೋದ್ರ ಮುಖಾಂತರ ಜಸ್ಟ್ ಒಂದೇ ಸರಿ ಹೇಳಿದರೆ ಯಾವ ಮಗುವಿಗೂ ಕೂಡ ಅದು ತಲೆಯಲ್ಲಿ ಕೂಡೋದಿಲ್ಲ. ಇವನ್ ನಮಗೇನೆ ಯಾವುದೇ ಆಯಿತು, ಯಾವುದೇ ಒಂದು ವಿಷಯ ಆಯಿತು, ನಮಗೆ ಮನವರಿಕೆ ಆಗಬೇಕು, ಅದು ಅರ್ಥ ಆಗಬೇಕು ಅಂದರೆ ಅದು ಸ್ವಲ್ಪ ನಮಗೆ ಅನುಭವಕ್ಕೆ ಬರಬೇಕು. ಹಾಗೆ ಮಗುವಿಗೆ ಪ್ರತಿದಿನ ಸ್ವಲ್ಪ ಸ್ವಲ್ಪ ಟೈಮ್ ಕೊಟ್ಬಿಟ್ಟು ಈ ರೀತಿ ನಾವು ಕಲಿಕೆಯನ್ನು ಸ್ಟಾರ್ಟ್ ಮಾಡೋದ್ರಿಂದ ಮುಂದೆ ಮಗು ಬೆಳೀತಾ ಬೆಳೀತಾ ಎಲ್ಲದನ್ನು ಕೂಡ ಬೇಗ ಕಲಿತಾ ಹೋಗ್ತಾನೆ ಅಂತ ಹೇಳೋದು. ಅದಕ್ಕೋಸ್ಕರ ಆವಾಗಿಂದನೇ ನಾವು ಕಲಿಕೆಯನ್ನು ಪ್ರಾರಂಭ ಮಾಡ್ಕೊಳ್ಳೋದು ತಪ್ಪೇನೂ ಅಲ್ಲ. ಆವಾಗ ಇನ್ನೂ ನಮ್ಮ ಹತ್ರ ತುಂಬ ಟೈಮ್ ಇರುತ್ತೆ. ಆ ಟೈಮಲ್ಲಿ ನಾವು ನಮ್ಮ ಟೈಮ್ನ ಹಾಳು ಮಾಡೋದ್ರ ಬದಲಾಗಿ ನಮ್ಮ ಮಗುವಿನ ಭವಿಷ್ಯಕ್ಕಾಗಿ ಈ ರೀತಿ ಯೂಸ್ ಮಾಡ್ಕೊಳ್ಬೋದು ಅಂತ ನನ್ನ ಒಂದು ಅಭಿಪ್ರಾಯ. ಅದರಲ್ಲಿ ನಂಬರ್ಸ್ ಇರುತ್ತೆ. ಫ್ಲ್ಯಾಶ್ ಕಾರ್ಡ್ ಅಂತ ಒಂದು ಸೆಟ್ ತೊಗೊಂಡ್ಬಿಟ್ರೆ ಅದರಲ್ಲಿ ನಂಬರ್ಸ್ ಇರುತ್ತೆ, ಫ್ರೂಟ್ಸ್ ನೇಮು, ವೆಜಿಟೇಬಲ್ಸ್ ನೇಮು, ಬೇರೆ ಬೇರೆ ಎಲ್ಲ ಥರದ್ದು ಕೊಟ್ಟಿರ್ತಾರೆ ಅವರು. ಎಲ್ಲ ವಿಷಯಗಳನ್ನು ಕೂಡ ನೀವು ಮಕ್ಕಳಿಗೆ ಒಂದೊಂದಾಗಿಯೇ ಒಂದು ದಿನ ಒಂದು ಒಂದು ಕಲಿತ್ರೆ ಸಾಕು, ಎರಡು ಸಹ ಕಲಿತ್ರೆ ಸಾಕು. ಆ ರೀತಿಯಾಗಿ ನೀವು ಅದನ್ನು ತೋರಿಸಿ ತೋರಿಸಿ ಕಲಿಸೋದ್ರಿಂದ, ಒಂದಿನ 5ನ್ನು ತೋರಿಸಿ ಕಲಿಸೋದ್ರಿಂದ ನೆಕ್ಸ್ಟು ಒಂದೆರಡು ದಿನ ಅದನ್ನೇ ಕಂಟಿನ್ಯೂ ಮಾಡಿ, ಅದಾಗಿದ ನಂತರ ಇದರಲ್ಲಿ ಆ್ಯಪಲ್ ಯಾವುದು ಅಂತ ಒಂದು 5 ಕಾರ್ಡನ್ನು ಹಿಡಿದ್ಬಿಟ್ಟು ಆ್ಯಪಲ್ ಯಾವುದು ಅಂತ ಮಕ್ಕಳಿಗೆ ಕೇಳಿದಾಗ ಮೇ ಬಿ ಗುರ್ತಿಸ್ಬೋದು. ಆ ಒಂದು ಎಬಿಲಿಟಿ ಮಕ್ಕಳಲ್ಲಿ ಬಂದೇ ಬಂದಿರುತ್ತೆ. ನೀವು ಒಂದು ಸರಿ ಟ್ರೈ ಮಾಡಿ ನೋಡಿ, ಮಗು ಅಟ್ಲೀಸ್ಟ್ ಅದಕ್ಕೆ ರೆಸ್ಪಾಂಡ್ ಮಾಡೋದಕ್ಕೆ ಶುರು ಮಾಡುತ್ತೆ. ಆ ಥರ ಮಕ್ಕಳು ನಮಗೆ ಉತ್ತರವನ್ನು ಕೊಡೋದಕ್ಕೆ ಪ್ರಯತ್ನ ಪಡುತ್ತಲ್ವ, ಆ ಟೈಮಲ್ಲಿ ಮಕ್ಕಳನ್ನ ನಾವು ಮೆಮೊರಿನ ಆ ಮಕ್ಕಳಿಗೆ ಸ್ವಲ್ಪ ತಲೆಗೆ ವರ್ಕ್ ಕೊಡೋದ್ರಿಂದ, ಅಷ್ಟು ಹೆವಿಯಾಗಿ ಅಂತ ಅಲ್ಲ, ಸುಮ್ಮನೆ ಜಸ್ಟು ಬೇರೆ ಯಾವುದಕ್ಕೋ ನಾವು ಮಕ್ಕಳಿಗೆ ತಲೆಯಲ್ಲಿ ತುಂಬ್ತಾ ಇರ್ತೀವಿ, ಅದರಲ್ಲಿ ಒಳ್ಳೆಯದನ್ನು ತುಂಬೋದು ಏನೂ ತಪ್ಪಲ್ಲ ಅಲ್ವಾ? ಇಷ್ಟು ಚಿಕ್ಕ ವಯಸ್ಸಿಗೆ ಇನ್ನೂ ಈ ಚಿಕ್ಕ ಮಗುವಿಗೆ ಈ ರೀತಿ ಕಲಿಸು ಅಂತ ಹೇಳ್ತಾ ಇದ್ದಾರಲ್ಲ, ಇವರೆಂಥವ್ರು ಅಂತ ನೀವು ಬೈಕೋಬೋದು. ಬೇರೆ ಎಲ್ಲ ವಿಷಯಗಳು ಕೂಡ ಮಗು ಕೇಳ್ತಾ ಇರುತ್ತಲ್ವ, ತಿಳ್ಕೊಳ್ತಾ ಇರುತ್ತಲ್ವ, ಅದರಲ್ಲಿ ಈ ಒಳ್ಳೆ ವಿಷಯಗಳನ್ನು ತಿಳಿಸೋದು ಏನು ತಪ್ಪಲ್ಲ ಅಲ್ವಾ? ಸೊ ಅದನ್ನೇ ಸ್ವಲ್ಪ ಆ ಮಗುವಿನ ಎಬಿಲಿಟಿಗೆ ತಕ್ಕ ಹಾಗೆ ನಾವು ಕಲಿಸ್ಕೋತಾ ಹೋಗ್ಬೋದು. ಈಗ ಮಗು ಅಂತಂದರೆ ಅದು ಒಂದು ಖಾಲಿ ಪೇಪರ್ ಇದ್ದಾಗೆ, ಆ ಖಾಲಿ ಪೇಪರ್ ಮೇಲೆ ನಾವು ಏನು ಗೀಚ್ತಾ ಹೋಗ್ತೀವೋ ಅದೇ ಹೋಗ್ತಾ ಇರುತ್ತೆ. ಸೊ ಹಾಗಾಗಿ ಒಳ್ಳೆಯದನ್ನೇ ನಾವು ಗೀಚ್ತಾ ಹೋದರೆ ಒಳ್ಳೆಯದೇ ಅಲ್ವಾ? ಸೊ ನಮ್ಮ ಮಕ್ಕಳ ಭವಿಷ್ಯ ಇನ್ನೂ ಫ್ಯೂಚರ್ ತುಂಬ ಚೆನ್ನಾಗಿಯೇ ಇರುತ್ತಲ್ವ? ಸೊ ಹಾಗಾಗಿ ಒಳ್ಳೆಯದನ್ನೇ ಮಾಡ್ಬೋದಲ್ವ? ಸೊ ತಾಯಿಯಾಗಿ ಬಿಟ್ಟು ನಾವು ಮೊದಲೇ ಪಾಠವನ್ನು ಮನೆಯಲ್ಲೇ ಶುರು ಮಾಡ್ಕೊಳ್ಳೋದ್ರಿಂದ ಅದಾಗಿದ ನಂತರ ಮಗು ತನ್ನ ಕಲಿಕೆಯನ್ನು ತಾನೇ ಶುರು ಮಾಡ್ಕೊಳ್ಳುತ್ತೆ. ಈಗ ಬೇಸಿಕ್ಕಾಗಿ ಏನೆಲ್ಲ ಮಗುವಿಗೆ ಬೇಕಾಗುತ್ತೋ ಅದನ್ನು ಈಗಿಂದನೇ ನಾವು ಪ್ರಾರಂಭ ಮಾಡೋದು ಒಳ್ಳೆಯದು ಅಂತ ಅಷ್ಟೇ. ಈ ರೀತಿ ಮಾಡೋದ್ರಿಂದ ಮಗು ಚಿಕ್ಕ ವಯಸ್ಸಲ್ಲಿ ಇಷ್ಟು ಸಾಧನೆ ಮಾಡ್ತು, ಅಷ್ಟು ಸಾಧನೆ ಮಾಡ್ತು, 4 ತಿಂಗಳ ಮಗು ಇಷ್ಟೆಲ್ಲ ಮಾಡುತ್ತೆ, 5 ತಿಂಗಳ ಮಗು ಇಷ್ಟೆಲ್ಲ ಮಾಡುತ್ತೆ ಅಂತ ನಾವು ಫೋನಲ್ಲಿ ನೋಡ್ತಾ ಇರ್ತೀವಿ, ಟಿವಿನಲ್ಲಿ ನೋಡ್ತಾ ಇರ್ತೀವಿ, ಮೀಡಿಯಾ ಎಲ್ಲದರಲ್ಲೂ ನೋಡ್ತಾ ಇರ್ತೀವಿ ಅಲ್ವಾ? ಸೊ ಅದನ್ನೇ ನಮ್ಮ ಮಕ್ಕಳಿಗೆ ಯಾಕೆ ನಾವು ಮಾಡಬಾರ್ದು ಅಲ್ವಾ? ಸೊ ನಮ್ಮ ಮಕ್ಕಳನ್ನು ಕೂಡ ಆ ರೀತಿಯಲ್ಲಿ ಆ ನಿಟ್ಟಿನಲ್ಲಿ ತಯಾರು ಮಾಡ್ಕೋಬೋದಲ್ವ? ಸೊ ಇದೇ ರೀತಿ ನಾನು ಕೂಡ ನನ್ನ ಮಗುವನ್ನು ನಾನು ಇದೇ ರೀತಿ ತಯಾರು ಮಾಡಬೇಕು ಅಂತ ನನ್ನ ಯೋಚನೆ ಇತ್ತು. ಬಟ್ ಆ ಟೈಮಲ್ಲಿ ನನಗೆ ಅಷ್ಟೊಂದು ಐಡಿಯಾಸ್ ಬಂದಿರಲಿಲ್ಲ, ಗೊತ್ತಿರಲಿಲ್ಲ. ಈಗೀಗ ನನಗೆ ಮಕ್ಕಳನ್ನ ನೋಡಿ ನೋಡಿ ನಾನು ತಿಳ್ಕೊಂಡು ಈ ರೀತಿ ಮೊದಲೇ ಮಾಡಿದರೆ ಚೆನ್ನಾಗಿರ್ತಿತ್ತು ಅಂತ ಹೇಳ್ಬಿಟ್ಟು ನನ್ನ ಮಕ್ಕಳಿಗೆ ಈಗೆಲ್ಲ ಫ್ಲ್ಯಾಶ್ ಕಾರ್ಡನ್ನು ಅದನ್ನು ಮನೇಲಿ ಏನು ಬೇಕೋ ಅವ್ರ ಕಲಿಕೆಗೆ ಅದೆಲ್ಲ ನಾನು ತಂದಿಟ್ಟಿದ್ದೀನಿ. ಸೊ ಅದು ಯಾವಾಗ ಯೂಸ್ ಮಾಡ್ಕೊಂಡಿದ್ರೆ ಚೆನ್ನಾಗಿತ್ತು ಅಂತ ನನಗೆ ಅನಿಸ್ತೋ ಅದನ್ನು ನಾನು ನಿಮ್ಮ ಜೊತೆ ಇಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಇದು ಆಗಿದ ನಂತರ ನೆಕ್ಸ್ಟ್ ಸ್ಟೆಪ್ಪು, ಮಗು ಮಲಗಿದಾಗ ಅದನ್ನು ನೋಡಿ ನೋಡಿ ಕಲ್ತಿದ್ದಾಯಿತು. ಮಗುವಿಗೆ ಇದನ್ನೆಲ್ಲ ಕಲಿಸಿದ್ದೀರಿ ಅಂದಮೇಲೆ ಆ ಮಗು ಒಂದೊಂದೇ ದಿನಕ್ಕೆ ಒಂದೊಂದೇ ಒಂದೊಂದೇ ಐಡೆಂಟಿಫೈ ಮಾಡ್ಬೋದು. ಆ ಮಗುವಿಗೆ ಒಂದು ವಾರ ಟೈಮ್ ತೊಗೊಳ್ಬೋದು, ಅಥವಾ ಒಂದು 10 ದಿನ ತೊಗೊಳ್ಬೋದು, 15 ದಿನ ತೊಗೊಳ್ಬೋದು, ಟೈಮು ಎಷ್ಟಾದರೂ ತೊಗೊಳ್ಳಿ, ಅಟ್ಲೀಸ್ಟ್ ಒಂದು ಎರಡಾದರೂ ಅದು ಐಡೆಂಟಿಫೈ ಮಾಡೋದು ಅಥವಾ ಕಲಿಯೋದು, ಅದನ್ನು ಅರ್ಥ ಮಾಡ್ಕೊಳ್ಳೋವಂಥದ್ದನ್ನಾದರೂ ಕಲಿತಾ ಹೋಗುತ್ತಲ್ವ. ಸೊ ಹಾಗಾಗಿ ಅದನ್ನು ಪ್ರಯತ್ನ ಪಡಿ, ತಪ್ಪೇನೂ ಅಲ್ಲ. ನಾವು ಮಾಡೋ ಪ್ರಯತ್ನದಿಂದ ಒಳ್ಳೆಯ ಫಲ ಸಿಕ್ಕೇ ಸಿಗುತ್ತೆ. ಅದಕ್ಕಾಗಿ ಸೊ ಈ ರೀತಿ ಮಾಡಿದ ನಂತರ ದೊಡ್ಡವರಾಗಿದ್ದ ನಂತರ ನಿಮಗೆ ಚಾರ್ಟ್ ಬರುತ್ತಲ್ವ, ABCD ಆಗಿರೋವಂಥ ಚಾರ್ಟ್ ಆಗಿರ್ಬೋದು, ಎಲ್ಲ ಅಲ್ಫಾಬೆಟ್ ಚಾರ್ಟ್ ಆಗಿರ್ಬೋದು, ನ್ಯೂಮರಿಕಲ್ ಚಾರ್ಟ್ ಆಗಿರ್ಬೋದು, ಎಲ್ಲ ಥರದ ಚಾರ್ಟ್ಸ್ ಬರುತ್ತಲ್ವ. ಆ ಚಾರ್ಟ್ಗಳನ್ನು ಮಕ್ಕಳು ಮುಂದೆನೇ ಹಾಕಿ, ಯಾವಾಗ ಮಗು ಓಡಾಡೋದಕ್ಕೆ ಸ್ಟಾರ್ಟ್ ಮಾಡುತ್ತಲ್ವ, ಓಡಾಡೋದಕ್ಕೆ ಸ್ಟಾರ್ಟ್ ಮಾಡಿದಂಥ ಮಕ್ಕಳಿಗೆ ನಾನು ಹೇಳ್ತಾ ಇರೋದು, ಅವ್ನ ಕಣ್ಣು ಮುಂದೆನೇ ದಿನ ದಿನ ಕಾಣಿಸೋ ರೀತಿಯಲ್ಲಿ ಚಾರ್ಟನ್ನು ಅವ್ನು ಹೈಟ್ಗೆ ತಕ್ಕ ಹಾಗೆ ಕೆಳಗಡೆ ಗೋಡೆಗೆ ಅಂಟಿಸೋದಾಗಿರ್ಬೋದು, ಸ್ವಲ್ಪ ಕಣ್ಣಿಗೆ ಅವನಿಗೆ ದೃಷ್ಟಿಗೆ ಕಾಣೋ ಥರ ಅಂಟಿಸೋದಾಗಿರ್ಬೋದು ಮಾಡ್ಕೊಳ್ಳಿ. ಮಾಡಿಕೊಂಡು ಆ ಮಗುವಿನ ಆದಷ್ಟು ಅದ್ರ ಮೂಲಕನೇ ಕಲಿಸೋದಕ್ಕೆ ಸ್ಟಾರ್ಟ್ ಮಾಡಿ. ಅವನಿಗೆ ಗೊತ್ತಿರೋ ಅಂಥ ವರ್ಡ್ಸ್ಗಳ ಎಲ್ಲಿದೆ ಎಲ್ಲಿದೆ ಅಂತ ಕೇಳಿ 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 ಅದು ಎಲ್ಲಿದೆ ಅಂತ ಅವನ ಬಾಯಿಂದನೇ ಕೇಳಿ. ಇಲ್ಲಿ ಆ್ಯಪಲ್ ಅನ್ನೋ ಒಂದು ಹಣ್ಣು ಹೆಸ್ರು ಗೊತ್ತಿದೆ ಅಂದರೆ ಆ್ಯಪಲ್ ಎಲ್ಲಿದೆಪ್ಪ ತೋರಿಸು ಅಂತ ಹೇಳೋದನ್ನಾಗಿರ್ಬೋದು. ಅವನಿಗೆ ಗೊತ್ತಿರೋ ಅಂಥ ಒಂದು ಯಾವುದಾದ್ರೂ ಎನಿಮಲ್ ಆಗಿರ್ಬೋದು, ಡಾಗ್ ಆಗಿರ್ಬೋದು, ಕ್ಯಾಟ್ ಆಗಿರ್ಬೋದು, ಎಲ್ಲಿದೆ ಅಂತ ಕೇಳಿದಾಗ ಆ ಮಗು ಅದನ್ನು ತೋರ್ಸೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಹಾಗೆ ಇನ್ನೂ ಅವ್ನು ಗೊತ್ತಿರೋವನ್ನ ಮೊದಲು ಕಲಿತಾ ಹೋದಂತೆಲ್ಲ ಇಂಟ್ರೆಸ್ಟ್ ಜಾಸ್ತಿ ಆಗ್ತಾ ಹೋಗುತ್ತೆ ಆ ಮಗುವಿಗೆ. ಇಂಟ್ರೆಸ್ಟ್ ಜಾಸ್ತಿ ಆದಂಗೆಲ್ಲ ಇನ್ನೂ ಹೆಚ್ಚಿನ ಒಂದು ಕಲಿಕೆಯನ್ನು ಮಗು ಇಷ್ಟಪಡ್ತಾ ಹೋಗ್ತಾನೆ. ಆ ಟೈಮಲ್ಲಿ ಮತ್ತೆ ಅದರಲ್ಲಿ ಅವನಿಗೆ ಗೊತ್ತಿಲ್ಲದೆ ಇರೋವಂಥ ವಿಷಯಗಳನ್ನು ಕೂಡ ನೀವು ಕಲಿಸ್ತಾ ಹೋಗ್ಬೋದು. ಮೊದಲು ಕಲಿಕೆಯಲ್ಲಿ ಆಸಕ್ತಿಯನ್ನು ತೋರಿಸ್ಬೇಕು ಮಕ್ಕಳು. ಅದನ್ನು ನೋಡೋದಕ್ಕೆ ಅವ್ರಿಗೆ ಗೊತ್ತಿರೋ ಅಂಥ ವಿಷಯದ ಮುಖಾಂತರನೇ ನಾವು ಅವ್ರ ಹಿಂದೆ ಬೆನ್ನು ಹತ್ತಬೇಕು. ಆವಾಗ ಮಕ್ಕಳ ಕಲಿಕೆ ಈಸಿ ಆಗುತ್ತೆ, ಜೊತೆಗೆ ಇಂಟ್ರೆಸ್ಟ್ ಕೂಡ ಜಾಸ್ತಿ ಇರುತ್ತೆ. ಅವ್ರ ಆಸಕ್ತಿ ಜಾಸ್ತಿ ಆದಷ್ಟು ಕಲಿಕೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನೀವು ಚಾರ್ಟ್ಗಳ ಮುಖಾಂತರ ಕೂಡ ಕಲಿಕೆಯನ್ನು ಈ ರೀತಿ ಪ್ರಾರಂಭ ಮಾಡ್ಕೊಳ್ಬೋದು. ಸೊ ಮನೆಯಲ್ಲೇ ಅವೆಲ್ಲ ಇರೋದ್ರಿಂದ ದಿನಾ ಮಗು ನೋಡಿ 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 ತಾನು ಕಲಿತಾ ಹೋಗ್ತಾನೆ. ಸೊ ಈ ರೀತಿಯಾಗಿ ನೀವು ಮಾಡ್ಕೊಳ್ಳೋದ್ರಿಂದ ತುಂಬ ಬೇಗ ಮಕ್ಕಳನ್ನು ನಾವು ಇಂಪ್ರೂವ್ ಮಾಡ್ಬೋದು, ಓದಿನಲ್ಲಿ ಮುಂದುವರಿಸ್ಬೋದು ಅನ್ನೋದಷ್ಟೇ. ಈಗ ಸ್ಕೂಲ್ಗೆ ಹಾಕಿಬಿಟ್ಟಿದ್ದೀವಿ, ಅವ್ರು ಹೇಗೋ ಕಲಿಸ್ತಾರೆ ಹೇಗೆ ಮಾಡ್ತಾರೆ ಅಂತ ನಾವು ಎಲ್ಲ ಜವಾಬ್ದಾರಿಯನ್ನು ಸ್ಕೂಲ್ನಲ್ಲಿ ಟೀಚರ್ಸ್ ಮೇಲೇ ಇರೋದ್ಕಿಂತ ನಮ್ಮ ಮಕ್ಕಳಿಗೋಸ್ಕರ ನಾವು, ನಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ ನಾವು ಈಗಲಿಂದನೇ ಇಂಥ ಸಣ್ಣ ವಯಸ್ಸಿಂದನೇ ಪ್ಲ್ಯಾನ್ ಮಾಡೋದು ತಪ್ಪೇನೂ ಅಲ್ಲ ಅಂತ ನನ್ನ ಅಭಿಪ್ರಾಯ. ಅದಕ್ಕೋಸ್ಕರನೇ ನಾನು ಕೂಡ ಈ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರೋದು. ನಾನು ಕೂಡ ತುಂಬ ಪ್ರಯತ್ನ ಪಟ್ಟಿದ್ದೀನಿ ಮಕ್ಕಳನ್ನ ಯಾವ ರೀತಿಯಾಗಿ ನಾನು ಕಲಿಸ್ಬೇಕು ಅಂತ ಹೇಳಿ ವಿಚಾರ ಮಾಡುವಾಗ ಇದೆಲ್ಲ ಅಷ್ಟೊಂದು ಐಡಿಯಾಸ್ ನನಗೆ ಬಂದೇ ಇರಲಿಲ್ಲ, ಗೊತ್ತೇ ಇರಲಿಲ್ಲ ನಿಜ ಹೇಳಬೇಕು ಅಂದರೆ. ಸೊ ಹಾಗಾಗಿ ನಾನು ಹುಡ್ಕಾಡಿದ ಥರನೇ, ನಾನು ಪರದಾಡಿದ ಥರನೇ ಬೇರೆ ತಾಯಿಯವ್ರಿಗೂ ಕೂಡ ಆಗಿರ್ಬೋದು, ಅವ್ರಿಗೂ ಕೂಡ ನಾನು ಈಗ ಕೊಡುವಂಥ ಈ ಸಜೆಷನ್ನು ಯೂಸ್ ಆಗ್ಬೋದು ಅನ್ನೋ ಕಾರಣಕ್ಕೆ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ದಯವಿಟ್ಟು ನಿಮಗೆಲ್ಲ ಯೂಸ್ಫುಲ್ ಅಂತ ಅನಿಸಿದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಕೂಡ ಶೇರ್ ಮಾಡಿ. ಈ ಒಂದು ವಿಷಯವನ್ನು ಕನ್ವೆ ಮಾಡೋದ್ರಿಂದ ಅವ್ರಿಗೂ ಕೂಡ ಎಲ್ಲೋ ಒಂದು ಕಡೆ ಯೂಸ್ ಆಗ್ಬೋದು ಅಂತ ತಿಳಿಸ್ತಾ, ಸೊ ಮತ್ತೆ ಇಂಥದ್ದೇ ಒಂದು ವಿಷಯದೊಂದಿಗೆ ನಾನು ನಿಮ್ಮೊಂದಿಗೆ ಸಿಗ್ತೀನಿ. Until then take care. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡೋದನ್ನೊಂದು ಮರಿಬೇಡಿ. ಜೊತೆಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಾದರೂ ಇದ್ದರೆ ಅದನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತ ಕೇಳ್ಕೊಳ್ತೀನಿ. ಮತ್ತೆ ಸಿಗೋಣ. Thanks for watching. Bye bye.